ಮೊದಲನೇದಾಗಿ 69ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ. ನವಚೇತನ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಇಂದು ಆಯೋಜಿಸಿರುವ 69ನೇ ಕನ್ನಡ ರಾಜ್ಯೋತ್ಸವ ಬಹಳ ಅರ್ಥಪೂರ್ಣವಾಗಿ ನಡೀತಾ ಬರ್ತಾ ಇದೆ. ನಮ್ಮ ಕನ್ನಡದ ನಾಣ್ಣುಡಿ ಏನಿದೆ, ಹೊಸ ಚಿಗುರು ಹಳೆ ಬೇರು ಸೇರಿದರೆ ಮರ ಸೊಬಗು ಅನ್ನೋ ರೀತಿ ಇವತ್ತು ಕನ್ನಡ ಜ್ಯೋತಿಯ ಕಾರ್ಯಕ್ರಮನ ಬೆಳಗದಂಥದ್ದು ಹಿರಿಯರು ಪೂಜ್ಯರಾದಂಥ ನಾಡಿಗರವರು. ಅವರಿಂದ ಶುರುವಾದಂಥ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ಸಾಗಲೇಬೇಕಲ್ವಾ? ಅಷ್ಟೇ ಅರ್ಥಪೂರ್ಣವಾಗಿ ಹೊಸ ಚಿಗುರುಗಳು ಸುಂದರವಾಗಿ ಸೊಗಸಾಗಿ ಕನ್ನಡದ ಹಾಡುಗಳಿಗೆ ನೃತ್ಯ ಮಾಡೋದ್ರ ಮುಖಾಂತರ, ಆಮೇಲೆ ಮೇಡಮ್ ಹೆಸರು ಗೊತ್ತಾಗಿಲ್ಲ, ಕ್ಷಮಿಸಿ, ಮಾಲಾ ಶರ್ಮಾ ಬಹಳ ಸೊಗಸಾಗಿ ನಮ್ಮ, ಮತ್ತೆ ಸರ್ ಹೆಸರು ಶ್ರೀನಿವಾಸ್ ಸರ್ ಅವರು, ಅವರಿಬ್ಬರು ಕಾರ್ಮಲ್ ಶಾಲೆಯ ಕನ್ನಡ ಶಿಕ್ಷಕರು, ಅವರಿಬ್ಬರು ಬಹಳ ಸೊಗಸಾಗಿ ನಮ್ಮ ನಾಡಗೀತೆಯನ್ನ ಪ್ರಸ್ತುತಪಡಿಸಿದ್ರು. ಇವತ್ತಿನ ದಿನ ಎಷ್ಟೋ ಜನಕ್ಕೆ ನಾಡಗೀತೆ ಆಡಿ ಅಂತಂದ್ರೆ ಕಾರ್ಯಕ್ರಮಗಳಲ್ಲಿ ನಾಡಗೀತೆ ಆಡೋರೇ ಇರಲ್ಲ, ಅದನ್ನು ಕಾಣ್ತೀವಿ. ಇಲ್ಲಿ ಪೂರ್ವ ತಯಾರಿ ಇಲ್ಲದೆ ಇದ್ರು ಕೂಡ ಆ ಕೂಡಲೇ ಆಡುವಂತ ಆ ಸಂದರ್ಭದಲ್ಲಿ ಕೂಡಲೇ ಹಾಡದಂತಹದ್ದು ನಾವಿಲ್ಲಿ ಕಾಣ್ತೀವಿ. ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಅತ್ಯಂತ ಅರ್ಥಪೂರ್ಣವಾಗಿ ಕನ್ನಡ ರಾಜ್ಯೋತ್ಸವ ಇವತ್ತು ಆಚರಣೆ ಆಗಿದೆ ಅಂದ್ರೆ ಅದು ನಮ್ಮ ಗೌಡನಪಾಳ್ಯದ ನವಚೇತನ ಸೋಶಿಯಲ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಆಯೋಜನೆ ಆಗಿದೆ ಅಂತ ಹೇಳ್ಬೇಕಾಗ್ತದೆ. ಯಾಕೆ ಅಂತಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ಕನ್ನಡ ರಾಜ್ಯೋತ್ಸವ ಅಂತಂದ್ರೆ ಇವತ್ತೇನಾಗೋಗ್ಬಿಟ್ಟಿದೆ ಅಂದ್ರೆ ಆರ್ಭಟ. ಒಂದು ಕಾಲೇಜಿನ ಶಿಕ್ಷಣ ಸಂಸ್ಥೆಯವರು ಕನ್ನಡದ ರಾಜ್ಯೋತ್ಸವದ ಹೆಸರನ್ನ ಆರ್ಭಟ ಅಂತ ಇಟ್ಟಿದ್ದಾರೆ. ಯಾರಿಂದ? ಯಾಕಾಗಿ ಆರ್ಭಟ? ಆರ್ಭಟ ಬೇಕಾಗಿಲ್ಲ, ನಾವು ಪ್ರೀತಿಯಿಂದ ಪ್ರತಿಯೊಬ್ಬರನ್ನ ಗೆಲ್ಲಬೇಕಾಗ್ತದೆ. ನಮ್ಮ ಮನೆಯ ತಾಯಿ ಎದೆ ಹಾಲು, ಅಂದ್ರೆ ತಾಯಿಯ ಮೊಲೆ ಹಾಲು ಕುಡಿದು ನಾವು ಕಲಿಯುವಂತ ಭಾಷೆ ಇದೆಯಲ್ಲ, ಅದು ಪ್ರತಿಯೊಬ್ಬರಿಗೂ ಮಾತೃಭಾಷೆ, ಪ್ರತಿಯೊಬ್ಬರಿಗೂ ಮಾತೃಭಾಷೆ. ಅದನ್ನು ಪಿತೃಭಾಷೆ ಅಂತ ನಾವು ಹೇಳಲ್ಲ, ತಂದೆ ಭಾಷೆ ಅಂತ ಕರೆಯಲ್ಲ. ಅದು ತಮಿಳ್ ಇರಲಿ, ತೆಲುಗು ಇರಲಿ, ಕನ್ನಡ ಇರಲಿ, ಮರಾಠಿ ಇರಲಿ, ಅವ್ರವ್ರ ಮನೆಯಲ್ಲಿ ಆ ಮಗುಗೆ ತಾಯಿ ಸವರಿ ತಲೆ ಮೇಲೆ ಸವರಿ ಪಪೂತ ಕುಡಿಸುತ್ತಲ್ಲ ಹಾಲು, ಅದು ಮಾತೃಭಾಷೆ. ಮಾತಾಡುವ ಮಾತೃಭಾಷೆ ಯಾವುದೇ ಇರಲಿ, ಆ ರಾಜ್ಯದಲ್ಲಿ ಮಾತನಾಡುವ ಭಾಷೆ ನಮ್ಮ ರಾಜ್ಯದಲ್ಲಿ ಕನ್ನಡವಾಗಿರಲಿ, ಅದೇ ರೀತಿ ಬೇರೆ ರಾಜ್ಯದಲ್ಲಿ ಆ ಮಾತೃ ಭಾಷೆ ಜೊತೆಗೆ ಅವರು ಅಲ್ಲಿನ ರಾಜ್ಯದ ಭಾಷೆಯನ್ನ ಮಾತಾಡ್ಲಿ. ನಮ್ಮ ಕನ್ನಡಿಗರು ತಮಿಳುನಾಡಲ್ಲಿ ಇದ್ರು ಕೂಡ ಅಲ್ಲಿ ನೆಲದ ಭಾಷೆಯನ್ನ ಮಾತಾಡೋದನ್ನ ಕಲಿಬೇಕು. ಅದೇ ರೀತಿ ಅನ್ಯ ಭಾಷಿಕರು ಕೂಡ ನಮ್ಮ ರಾಜ್ಯದಲ್ಲಿ ಇರಬೇಕಾದ್ರೆ ನಮ್ಮ ರಾಜ್ಯದ ಭಾಷೆ ಅನ್ನ ನೀಡುವಂತ ಭಾಷೆನ ಕೂಡ ಕಲಿಬೇಕಾಗಿರುವಂತದ್ದು ಪ್ರತಿಯೊಬ್ಬರು ಅನ್ಯ ಭಾಷಿಕರ ಕರ್ತವ್ಯ. When you are in Rome, be a Roman ಅಂತ ಒಂದು ನಾಣ್ಣುಡಿ ಏನಿದೆ, ಅದೇ ರೀತಿ ಕರ್ನಾಟಕದಲ್ಲಿ ಇದ್ದಾಗ ನೀನು ಕನ್ನಡಿಗನಾಗಿರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಮತ್ತೆ ನಾವು ಕನ್ನಡನ ನಾವೇನ್ ಮಾಡ್ಬೇಕಾಗಿದೆ? ಕನ್ನಡ ಭಾಷೆನ ಪೂಜಿಸ್ಬೇಕಾಗಿದೆ. ಇತರ ಭಾಷೆನ ಏನ್ ಮಾಡ್ಬೇಕಾಗಿದೆ? ದ್ವೇಷದಲ್ಲ, ಪ್ರೀತಿಸ್ಬೇಕು. ಎಲ್ಲ ನಮ್ಮ ಅಣ್ತಂಬಿಕೆ ಭಾಷೆಗಳಿವೆಲ್ಲ. ಪಕ್ಕದ ರಾಜ್ಯದವ್ರು ನಮ್ಮ ದ್ವೇಷಗಳಲ್ಲ ಅಥವಾ ಮತ್ತೊಬ್ಬರಲ್ಲ. ಭಾಷೆ ಅನ್ನೋದು ಒಂದು ಸಾಧನ, ಮತ್ತೊಬ್ಬರಿಗೆ ಅರ್ಥ ಆಗೋ ರೀತಿ ತಿಳಿಸ್ಬೇಕಾಗಿರುವಂತ ಭಾಷಣದ ಸಾಧನ, ಅಷ್ಟು ಕಮ್ಯುನಿಕೇಶನ್ ಅಂತ ಹೇಳ್ತಾರೆ. ಇದನ್ನ ನಾವು ದ್ವೇಷದ ರೀತಿ ತಗೊಳ್ಬಾರ್ದು. ದ್ವೇಷ ಯಾವಾಗ? ನಮ್ಮ ನೆಲ, ನಮ್ಮ ಜಲ, ನಮ್ಮ ಭಾಷೆಗೆ ಕುತ್ತು ಬಂದಾಗ, ನಮ್ಮ ಗಡಿ ಸಂಬಂಧಪಟ್ಟಂಗೆ ಕುತ್ತು ಬಂದಾಗ, ಆಗ ಪ್ರತಿಯೊಬ್ಬರನ್ನು ಸಿಡಿದೇಳಬೇಕಾಗ್ತದೆ. ಆ ಸಂದರ್ಭದಲ್ಲಿ ನಾವು ಯಾರು ನಮ್ಮ ಜೊತೆಗಿದ್ದಾರೆ ಅಂತ ನೋಡುವಂಥದ್ದು ತಪ್ಪು. ಯಾರು ಇರ್ಬೇಕು ನಮ್ಮ ಜೊತೆಗೆ? ನನ್ನ ಪಕ್ಕದಲ್ಲಿ ಯಾರಿದ್ದಾರೆ, ನನ್ನ ಹಿಂದೆ ಯಾರಿದ್ದಾರೆ, ನಾನು ಹೋರಾಟ ಮಾಡ್ಬೇಕಾದ್ರೆ ಯಾರು ಬರ್ಬೇಕು? ಅದಲ್ಲ. ನಮ್ಮ ಜೊತೆಗೆ, ನನ್ನ ಜೊತೆಗೆ, ನನ್ನೊಳಗೆ ನೀನು ಎದ್ದು ಬಾ ಕನ್ನಡಿಗ, ನೀನ್ ಎದ್ದು ಬಾ. ನಿನ್ನ ಹಿಂದೆಗಡೆ ಯಾರು ಬರ್ತಾರೆ ಅನ್ನೋದಲ್ಲ, ಮೊದಲು ನೀನ್ ಏಳು. ಯಾಕಂದ್ರೆ ನಿನ್ನ ಮಾತೃಭಾಷೆ ಇದು. ನಿನ್ನ ಮಾತೃಭಾಷೆಗೆ ಅಗೌರವ ತೋರ್ತಾ ಇದ್ದಾರೆ ಅಂದಾಗ ನಿನ್ನೊಳಗಿನ ನೀನು ಎದ್ದು ಬರಬೇಕಾಗಿರುವಂತದ್ದು ಆದ್ಯ ಕರ್ತವ್ಯ. ಇದನ್ನ ಪಾಲಿಸ್ಬೇಕಾಗ್ತದೆ ಪ್ರತಿಯೊಬ್ಬ ವಿದ್ಯಾರ್ಥಿನಿಯರು ಕೂಡ, ವಿದ್ಯಾರ್ಥಿಗಳು ಕೂಡ. ಅರ್ಥ ಆಗ್ತಾ ಇದೆಯಲ್ಲ ಈ ವಿಚಾರದಲ್ಲಿ ಹೇಳ್ತಾ ಮತ್ತೊಂದು ವಿಷಯ, ಪದ್ಮನಾಭ ನಗರ ಏನ್ ವಿಶೇಷ ಸರ್? ಪದ್ಮನಾಭ ನಗರ ಒಂಥರ ಇದೆಯಲ್ಲ, ಬಸವನಗುಡಿ ನಂತರ ಒಂಥರ ಸಾಂಸ್ಕೃತಿಕ ಒಂದು ಬೀಡು ಪದ್ಮನಾಭ ನಗರ. ಅಲ್ಲಿಂದ ನಂತರ ಕೆಲವರು ಬಂದವರಂತಾರೆ ಇಲ್ಲಿ ವಲಸೆ ಬಂದ ಪದ್ಮನಾಭ ನಗರ ವಿಧಾನಸಭಾ ಕ್ಷೇತ್ರಕ್ಕೆ ಅನೇಕರು ಸಾಹಿತಿಗಳು, ಗಣ್ಯಾತಿ ಗಣ್ಯರು, ಮತ್ತೆ ಚಲನಚಿತ್ರ ನಟರು, ರಂಗಭೂಮಿ ಕಲಾವಿದರು ಅನೇಕರು ಪದ್ಮನಾಭ ನಗರ ವಿಧಾನಸಭಾ ಕ್ಷೇತ್ರಕ್ಕೆ ಇಲ್ಲಿ ಬಂದಿದ್ದಾರೆ. ಅದೇ ರೀತಿ ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರದಲ್ಲೂ ಇದ್ದಾರೆ. ಇವತ್ತು ನಮ್ಮ ಗೌಡನಪಾಳ್ಯದಲ್ಲಿ ಕನ್ನಡದ ಕಹಳೆನ ನವಚೇತನ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕಹಳೆ ಊದಿದ್ದಾರೆ. ಬಹಳ ಅರ್ಥಪೂರ್ಣವಾದಂತ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡಿದ್ದಾರೆ. ಬಟ್ ಒಂದು ನಾವು ಕಾರ್ಯಕ್ರಮ ಮಾಡಬೇಕಾದ್ರೆ ಒಂದ್ಸತಿ ಒಂದು ಅಹಿತಕರ ಘಟನೆ ನಡೀತು, ನಾನು ಹೇಳ್ತೀನಿ. ಇದೇ ಪದ್ಮನಾಭ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಸರಿಯಾಗಿ ಕನ್ನಡದ ಬಗ್ಗೆ ಅಭಿಮಾನ, ಪ್ರೀತಿ ತಂದೆ ತಾಯಿಗಳು ಮಕ್ಕಳಿಗೆ ಕಲಿಸಿಲ್ಲ ಅಂದ್ರೆ ಏನಾಗುತ್ತೆ ಅನ್ನುವಂಥದ್ದು ಹೇಳ್ತೀನಿ. ಸಮ್ಮೇಳನ, ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಒಂದು ಮಾಡ್ಬೇಕಾದ್ರೆ, ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನಾವು ಅನೇಕ ಕಡೆ ಒಂದು ಫಾರ್ಮ್ಯಾಟ್ ಬಂದಿರುತ್ತೆ, ಆ ಕಡೆ ಬ್ಯಾನರ್ ಹಾಕಿದಂತ ಸಂದರ್ಭದಲ್ಲಿ ಕೆಲವರು ಅರಿದಂತ ಬ್ಯಾನರ್ಗಳನ್ನ ಅರಿದಂತ ಘಟನೆಗಳು ಕೂಡ ನಡೆದಿದೆ. ಇದು ಬೇರೆ ವಿಧಾನಸಭಾ ಕ್ಷೇತ್ರದಲ್ಲೂ ಆಗ್ತದೆ. ಎಂತ ನೋವಿನ ವಿಚಾರ. ನಿಮ್ಮ ರಾಜಕೀಯಗಳು ಮತ್ತೊಂದು, ಅದು ಬೇರೆ ವೇದಿಕೆ. ಕನ್ನಡ ಸಾಂಸ್ಕೃತಿಕ, ರಂಗಭೂಮಿ, ಸಾಮಾಜಿಕ ಅಂತ ಬಂದಾಗ ದಯಮಾಡಿ ಯಾರು ರಾಜಕೀಯಗಳನ್ನ ತರಬೇಡಿ. ಎಲ್ಲ ರಾಜಕೀಯದವರು ಹೊರಗಡೆ ಸೇರ್ಕೊಂಡು ಕನ್ನಡದ ನಮ್ಮ ಮನೆಯ ಹಬ್ಬ ಅಂತ ರೀತಿಯಲ್ಲಿ ಆಚರಣೆ ಮಾಡಿ. ಪ್ರತಿಯೊಂದು ಸಂಘ ಸಂಸ್ಥೆಗಳಿಗೆ ಮಾಡ್ತಾ ಇರುವಂತವ್ರಿಗೆ ಸಹಕಾರ ನೀಡಿ. ಕಾಲು ಹಿಡಿಯುವಂಥದ್ದು ಅಥವಾ ಮತ್ತೊಂದು ನಾವು ಮಾಡುವಂಥದ್ದು ಬೇಡ ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ನಿಮ್ಮ ಮಾತೃಗಳು ನಿಮ್ಮ ತಂದೆ ತಾಯಿಗೆ ಸರಿಯಾಗಿ ಕಲಿಸ್ಕೊಟ್ಟಿಲ್ಲ ಅಂದ್ರೆ ಆ ತರದ ಘಟನೆಗಳಾಗುವಂತ ಸಾಧ್ಯತೆ. ಅದು ಎಲ್ಲರೂ ಇಡೀ ವಿಧಾನಸಭಾ ಕ್ಷೇತ್ರ ತಲೆ ತಗ್ಸ್ದಂಗಲ್ವಾ, ಇಡೀ ಬೆಂಗಳೂರಿಗೆ ತಲೆ ತಗ್ಸ್ದಂಗಲ್ವಾ, ಇಡೀ ನಮ್ಮ ರಾಜ್ಯನೇ ತಲೆ ತಗ್ಸ್ದಂಗಲ್ವಾ? ಇದೇನಿದ್ರು ಕನ್ನಡಿಗರೇ ಕನ್ನಡಿಗರು ಬಾ ಅಂತ ಬ್ಯಾನರ್ನ ಹರಿದ್ರು ಅಂತಂದಾಗ ಆ ಮೌಲ್ಯ ಅರ್ಥ ಮಾಡ್ಕೋಬೇಕು. ಸಾಹಿತ್ಯ ಪರಿಷತ್ ಅಂದ್ರು, ಕನ್ನಡ ರಾಜ್ಯೋತ್ಸವ ಅಂದ್ರೆ ಏನು, ಅದನ್ನ ಅರ್ಥ ಮಾಡ್ಕೋಬೇಕು. ಎರಡನೇದಾಗಿ ಅನ್ಯ ಭಾಷೆ ಏನ್ ಸರ್ ವಿಶೇಷ ನಮ್ಮ ಇದು ಅನ್ಯ ಭಾಷಿಕರು ಅನ್ನುವಂಥದ್ದು ಬಂದಾಗ ಅನ್ಯ ಭಾಷಿಕರ ಕೊಡುಗೆನೂ ಕೂಡ ಅನೇಕ ಇದೆ ಕನ್ನಡಕ್ಕೆ, ಕರ್ನಾಟಕಕ್ಕೆ. ಏನು ವಿಶೇಷ? ಈಗ ಉದಾಹರಣೆಗೆ ನಮ್ಮ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಾನು ತಗೊಳ್ತಾ ಇದ್ದೀನಿ. ನಮ್ಮ ರಂಗಭೂಮಿ ದಿಗ್ಗಜ ಮಾಸ್ಟರ್ ಹಿರಣ್ಣಯ್ಯ. ಮಾಸ್ಟರ್ ಹಿರಣ್ಣಯ್ಯ ಇವತ್ತು ನಮ್ಮ ಲಂಚಾವತಾರದ ಮುಖಾಂತರ ರಾಜಕಾರಣಿಗಳಿಗೆ ಚಳಿ ಬೀಳಿಸಿದ್ರು. ಯಾವ ರೀತಿ ಇರಬೇಕು ನೀವು ರಾಜಕಾರಣದಲ್ಲಿ, ಯಾವ ರೀತಿ ಸಮಾಜ ನಿಮ್ಮನ್ನು ನೋಡ್ತಾ ಇದೆ, ನೀವ್ ಯಾವ ರೀತಿ ನಡ್ಕೊಳ್ತಾ ಇದ್ದೀರಾ, ಅದನ್ನ ಯಾವ ರೀತಿ ನೀವು ಪರಿವರ್ತನೆ ಆಗ್ಬೇಕು ಅನ್ನುವಂಥ ಎಚ್ಚರ, ಆ ಜಾಗೃತಿ, ಅಂದ್ರೆ ಬಾರಿಸು ಕನ್ನಡ ಡಿಮ್ಡಿಮಮ್ಮ ಅಂತ ಹೇಳಿದ್ರಲ್ಲ, ಅದ್ರ ಮುಖಾಂತರ ಚಾಟಿ ಬೀಳಿಸ್ತಾ ಇದ್ರು ಮಾಸ್ಟರ್ ಹಿರಣ್ಣಯ್ಯನವರು. ನಂತರ ಈ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಜಯನಗರ ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿ ಅಂತ ಬಂದಾಗ ವಜ್ರಮುನಿರು ಬರ್ತಾರೆ. ರಂಗಭೂಮಿ ಅಂತ ನಾನು ಹೇಳ್ತಾ ರಂಗಭೂಮಿ ಇಂದಲೇ ತಗೊಳ್ತಾ ಇದ್ದೀನಿ. ವಜ್ರಮುನಿ ನಟ ಭಯಂಕರ, ಎಂತೆಂತ ಕನ್ನಡ ಚಲನಚಿತ್ರಕ್ಕೆ ಅವರು ರಾಜ್ಕುಮಾರ್ ಒಂದು ಕಡೆ ಇದ್ರೆ ಮತ್ತೊಂದು ಕಡೆ ಆ ವಜ್ರಮುನಿ ಪಾತ್ರ ಇತ್ತು ಅಂತಂದ್ರೆ ಅದು ರೋಚಕ, ರೋಮಾಂಚನ, ಅಷ್ಟು ಕಳೆ ಕಟ್ಟುವಂತ ನಟನೆ. ಮಕ್ಕಳೆಲ್ಲ ನೋಡಿದ್ರ ವಜ್ರಮುನಿ ಅವ್ರನ್ನ? ಓಕೆ, ನೋಡಿ ಎಷ್ಟು ಚೆನ್ನಾಗಿ ಇವತ್ತು ಅವ್ರ ಮೊಮ್ಮಗನು ಬರ್ತಾ ಇದ್ದಾನೆ. ಅದಕ್ಕೆ ನಾನು ಹೇಳ್ದಲ್ಲ, ಹೊಸ ಚಿಗುರು ಹಳೆ ಬೇರು ಕೂಡಿದರೆ ಕನ್ನಡ ಕೂಡ ಸೊಬಗು. ನಾವು ಮಾಡ್ತಾ ಇಲ್ಲ, ಈಗ ನೀವು ಹಿರಿಯರು ಮಾಡ್ಬಿಟ್ಟಿದ್ದೀರಾ, ಮಕ್ಕಳುಗಳು ನೃತ್ಯ ಮಾಡ್ತಾ ಇದ್ದಾರೆ. ಮಧ್ಯ ವಯಸ್ಸಿನವ್ರು ಇದ್ರಲ್ಲ, ನಾವೇನಾಗೋಗ್ಬಿಡ್ತು, ನಮ್ಮ ಮೇಲೆ ಇಲ್ಲ ಸಲ್ಲದ ಒತ್ತಡಗಳು ಬೀಳ್ತು, ತಂತ್ರಜ್ಞಾನ ಬೆಳೀತು, ಮತ್ತೊಂದು ಒತ್ತಡಗಳು, ಜೀವನ ಕಟ್ಕೋಬೇಕಾಗಿತ್ತು. ಈ ಒತ್ತಡಗಳ ಮಧ್ಯೆ ಈ ಸಂಘಟನಾತ್ಮಕ ಚಟುವಟಿಕೆಗಳನ್ನ ಇದು ಕೈ ಬಿಟ್ಟು ಹೋಯ್ತು. ಈಗ ಇಲ್ಲಿ ಅದನ್ನು ಕಾಣ್ತಾ ಇದ್ದೀವಿ, ಎಷ್ಟು ಸುಂದರವಾಗಿ ಪ್ರತಿಯೊಂದು ಕಾರ್ಯಕ್ರಮದ ಆಯೋಜನೆ ಆಗಿದೆ. ಅದಕ್ಕೆ ನಾವು ಧನ್ಯವಾದಗಳು ಹೇಳ್ಬೇಕು ರವಿಕುಮಾರ್ ಅವ್ರಿಗೆ, ಬೆಟೇಗೌಡರಿಗೆ, ಹೊನ್ನಮ್ಮ ಅವ್ರಿಗೆ, ನಿರ್ಮಲಾ ಅವ್ರಿಗೆ ಮತ್ತು ನಾರಾಯಣ ಅವ್ರಿಗೆ, ಮುನಿಬೇರಪ್ಪ ಅವ್ರಿಗೆ, ಎಲ್ಲರಿಗೂ, ಪ್ರತಿಯೊಬ್ಬರಿಗೂ. ನಾನು ಇಲ್ಲಿ ಅನ್ಯತಾ ಭಾಸ್ಕರ್, ರಮೇಶ್ ಅವರು ಬಂದಿದ್ದಾರೆ, ಅನೇಕ ಇದ್ದಾರೆ, ಎಲ್ಲರಿಗೂ ಅನ್ಯತಾ ಭಾಸ್ಕರ್ ಯಾರ್ಯಾರ ಹೆಸರು ಬಿಟ್ಟು ಹೋಯ್ತು. ಹಿಂಗೆ ನಾವು ಕೂತ್ಕೊಂಡು ಇದು ಕುಟುಂಬದ ರೀತಿ ಕಾರ್ಯಕ್ರಮನ ಆಯೋಜನೆ ಮಾಡಿದ್ರೆ ಅರ್ಥಪೂರ್ಣವಾಗಿ ಕನ್ನಡದ ಬೆಳವಣಿಗೆ ಆಗುತ್ತೆ. ಪಕ್ಕದವ್ರನ್ನು ಬರ್ತಾರೆ, ಮೂಲೆಯವರು ಏನೋ ನಡೀತಾ ಇದೆ ಕಾರ್ಯಕ್ರಮ ಅಂತ ಕೇಳಿಸ್ಕೊಳ್ತಾರೆ. ಈ ತರದ್ದು ರಂಗಭೂಮಿ ನಮ್ಮ ನಾಟಕಕ್ಕಾದ್ರೂ ಆಗಿರ್ಲಿ, ನಮ್ಮ ಕೊರತೆ ಇದೆ ಇಲ್ಲಿ ಪದ್ಮನಾಭನಗರದಲ್ಲಿ. ಆ ರಂಗಭೂಮಿ ಅಂದ್ರೆ ರವೀಂದ್ರ ಕಲಾಕ್ಷೇತ್ರದ ತರ ಮತ್ತೊಂದು ಆಗ್ಬೇಕಾಗಿದೆ. ಇವನ್ನೆಲ್ಲ ದೂರದೃಷ್ಟಿ ಉಳ್ಳಂತ ನಾಯಕರನ್ನ ಅರ್ಥ ಮಾಡಿಕೊಂಡು ಮಕ್ಕಳುಗಳಿಗೆ ಸಿಕ್ಕುವಂತ ವೇದಿಕೆಗಳನ್ನ ಕಲ್ಪಿಸ್ಕೊಡುವಂತ ಕಾರ್ಯ ಆಗ್ಬೇಕಾಗ್ತದೆ. ಎರಡನೇ ಮತ್ತೊಂದು ವಿಶೇಷ ಏನು ಅಂತಂದ್ರೆ ಅಬ್ಬಯ್ಯ ನಾಯ್ಡು ಸ್ಟುಡಿಯೋ. ಏನ್ ಅನ್ಯ ಭಾಷಿಕರು ಅಂದಿದ ತಕ್ಷಣ ನೀವು ನಾಯ್ಡುಗಳು ಮತ್ತೊಂದು ಮುಂದೆ ಅವ್ರ ಕೊಡುಗೆ ಅಪಾರ ಇದೆ. ಏ ಸರ್ ಹೌದಾ, ನಮ್ಗೆ ಅದ್ರ ಬಗ್ಗೆ ಅರಿವೇ ಇರ್ಲಿಲ್ವಲ್ಲ ಅಂತಂದ್ರೆ ಅಬ್ಬಯ್ಯ ನಾಯ್ಡುರವರು ಬಹಳಷ್ಟು ಚಲನಚಿತ್ರಗಳನ್ನ ಅವರು ನಿರ್ಮಾಣ ಮಾಡಿದ್ದಾರೆ. ಕನ್ನಡ ಕೆಲಸ ಅಲ್ವಾ ಅದು? ಯಾವಾಗಿನ ಕಾಲ ಅದು? ಅದಕ್ಕಿಂತ ಮುಂಚೆ ಸುಬ್ಬಯ್ಯ ನಾಯ್ಡು ನಾವು ನೆನ್ಸ್ಕೋಬೇಕು. ಮಕ್ಕಳಿಗೆ ಇವರೆಲ್ಲ ಗೊತ್ತೇ ಇರಲ್ಲ ಸುಬ್ಬಯ್ಯ ನಾಯ್ಡು ಯಾರು ಅಂತ. ಆದ್ರೆ ಸೃಜನ್ ಲೋಕೇಶ್ ಗೊತ್ತಾ? ಗೊತ್ತಿಲ್ಲ ಅಲ್ವಾ ಸೃಜನ್ ಲೋಕೇಶ್? ಗೊತ್ತಾ ಗೊತ್ತಿಲ್ವಾ? ಜೋರಾಗಿ ಹೇಳ್ಬೇಕು ನನಗೆ, ಜೋರಾಗಿ ಹೇಳ್ಬೇಕು.
ಗೊತ್ತಿದ್ಯಾ? ಗೊತ್ತಿದ್ಯಾ ನಿನಗೆ? ಯಾವ್ದ್ಯಾವ್ದು ಅವ್ರು ಮಾಡ್ತಾರೆ ಟಿವಿಗಳಲ್ಲಿ? ಆಮೇಲೆ
ಛೋಟಾ ಚಾಂಪಿಯನ್.
ಅನೇಕ ಇದ್ರೊಳಗೆ ಮಾಡಿದಾರಲ್ವ. ಅವರ ತಾತ ಸುಬ್ಬಯ್ಯ ನಾಯ್ಡು ಕನ್ನಡದ ಚಲನಚಿತ್ರ ನಟನೆ ಟೂರಿಂಗ್ ಟಾಕೀಸ್ ಅಂತ ಮಾಡಿದಂಥದ್ದು ಮೊದಲು ಸುಬ್ಬಯ್ಯ ನಾಯ್ಡು ಅವರು. ಈ ನಟಗಳನ್ನ, ಆ ನಟನ ಕಿರುಚಿತ್ರಗಳನ್ನ ಮಾಡೋದ್ರ ಮುಖಾಂತರ, ರಂಗಭೂಮಿಯನ್ನ ಪರಿಚಯ ಮಾಡಿಕೊಡೋ ಮುಖಾಂತರ ಇಡೀ ರಾಜ್ಯ ಟೂರ್ ಮಾಡ್ತಾರೆ, ಟೂರಿಂಗ್ ಟಾಕೀಸ್. ಅವರ ಪುತ್ರ ನಮ್ಮ ಲೋಕೇಶ್ ಅವರು ಕನ್ನಡ ಚಲನಚಿತ್ರಕ್ಕೆ ಅವ್ರು ಕೊಟ್ಟಿರುವಂಥದ್ದೇನು, ಗಿರಿಜಾ ಲೋಕೇಶ್ ಅವ್ರು ಕೊಟ್ಟಿರುವಂಥದ್ದೇನು, ಅವ್ರ ಮೊಮ್ಮಗ ಈಗ ಸೃಜನ್ ಲೋಕೇಶ್ ಅವರು ಕೂಡ ಕೊಡ್ತಾ ಇದ್ದಾರೆ. ನಾವು ಇದನ್ನ ಅರ್ಥ ಮಾಡ್ಕೋಬೇಕಾಗಿತ್ತೆ. ಅಂದ್ರೆ ಅವರದ್ದು ಎಷ್ಟು ಪ್ರೀತಿ ಇದೆ, ಎಷ್ಟು ಪ್ರೇಮ ಇದೆ ನಮ್ಮ ಭಾಷೆಗೋಸ್ಕರ. 1896, ನಾನು ಹೇಳ್ತಾ ಇರೋಂಥದ್ದು 1896ರಲ್ಲಿ ಸುಬ್ಬಯ್ಯ ನಾಯ್ಡು ಟೂರಿಂಗ್ ಟಾಕೀಸ್ ನ ತಗೊಂಡು ನಾವು ಹೋಗ್ತಾರೆ ಅಂದ್ರೆ ಕನ್ನಡದ ಬಗ್ಗೆ ಇರುವಂತ ಅವ್ರಿಗೆ ಒಲವು ಎಷ್ಟಿದೆ, ಪ್ರೀತಿ ಎಷ್ಟಿದೆ. ಓಕೆ, ಅವರು ಆ ಸಂದರ್ಭದಲ್ಲಿ ನಿರ್ಮಾಣ ಮಾಡಿದಂತ ಚಲನಚಿತ್ರಗಳು ಆಗಿಂದು ನಾನು ಹೇಳ್ತಾ ಇರೋಂಥದ್ದು ಟೂರಿಂಗ್ ಟಾಕೀಸ್ ಅಂದ್ರೆ ಬ್ಲ್ಯಾಕ್ ಅಂಡ್ ವೈಟ್ ಸಂಬಂಧಪಟ್ಟಂಗೆ ಅದನ್ನ ಒಂದು ತಿಳಿಸ್ಬೇಕು ಅಂತಂದ್ರೆ, ಅವ್ರ ಹೆಸರು ಬಂದು ಮೈಸೂರು ವೆಂಕಟಯ್ಯ ಸುಬ್ಬಯ್ಯ ನಾಯ್ಡು ಅಂತಾನೆ. ನಮ್ಮ ಸತ್ಯ ಸುಲೋಚನ 1934, 1934, ಸತಿ, ಸಾರಿ, ಕ್ಷಮಿಸಿ, ಸತಿ ಸುಲೋಚನ 1934, ಭೂ ಕೈಲಾಸ 1940, ವಸಂತ ಸೇನಾ, ಸತ್ಯ ಹರಿಶ್ಚಂದ್ರ, ಮಹಾತ್ಮ ಕಬೀರ, ಎಂತೆಂತ ಅರ್ಥಪೂರ್ಣವಾದಂಥ ಭಕ್ತ ಪ್ರಹ್ಲಾದ. ಈ ಭಕ್ತ ಪ್ರಹ್ಲಾದ ಮಾಡಿದಾಗ ಅವ್ರಿಗೆ ಈ ಬೆಂಕಿ ಅನಾಹುತ ಆದಂತ ಸಂದರ್ಭದಲ್ಲಿ ಆ ಸೆಟ್ಟಲ್ಲಿ ಅವ್ರಿಗೆ ಕೈ ಗಾಯ ಆಗುತ್ತೆ. ಅಲ್ಲಿಂದ ಅವ್ರ ಚಲನಚಿತ್ರಕ್ಕೆ ವಿದಾಯ ಆಗುತ್ತೆ. ನಂತರದಲ್ಲಿ ರಂಗಭೂಮಿ ಚಟುವಟಿಕೆಗಳಲ್ಲಿ ಅವರು ನಿರಂತರವಾಗಿ ತೊಡಗಿಸ್ಕೊಳ್ತಾರೆ. ನಾನು ಹೇಳ್ತಾ ಇರುವಂತದ್ದು ಹೇಗೆ ಕನ್ನಡದ ಬಗ್ಗೆ ಪ್ರೀತಿ ಪ್ರೇಮ ಎಲ್ಲರಿಗೂ ಇರುತ್ತೆ. ನಾವು ಅದನ್ನ ದ್ವೇಷವಂತ ಮಾಡ್ತಾ ಇದ್ದಾರೆ ಅನ್ನುವಂಥದ್ದಲ್ಲ, ಅಥವಾ ಅನ್ಯ ಭಾಷೆ ಪ್ರಚೋದನೆ ಮಾಡುವಂಥದ್ದಲ್ಲ. ನಾವು ಮಾಡ್ಬೇಕಾಗಿರೋದು ಪ್ರೀತಿಯಿಂದ, ಗೌರವದಿಂದ ಎಲ್ಲರನ್ನೂ ಸೆಳೆದುಕೊಂಡು ನಾವು ಕಾರ್ಯಕ್ರಮ ರೂಪಿಸಿದಾಗ ಅವರು ಕೂಡ ತೊಡಗಿಸ್ಕೊಳ್ತಾರೆ. ಇಲ್ಲಾಂದ್ರೆ ಅವ್ರೇನೋ ನಮ್ಗೆ ಭಯ ಆಗುತ್ತೆ ಅನ್ನುವಂಥ ವಾತಾವರಣ ನಾವು ಸೃಷ್ಟಿ ಮಾಡಬಾರ್ದು. ನಾವು ಸ್ನೇಹಮಯವಾಗಿ ಅಣ್ಣ ತಮ್ಮಂದಿರ ಥರ ಬನ್ನಿ, ನಮ್ಮ ಜೊತೆಗೆ ಸೇರಿ ಈ ಹಬ್ಬನ ನಾವು ರಾಜ್ಯದ ಹಬ್ಬ, ನಮ್ಮ ನಾಡಿನ ಹಬ್ಬ ಅಂತ ಆಚರಣೆ ಮಾಡಬೇಕು ಅಂತ ಸೆಳಿಬೇಕಾಗುತ್ತೆ. ಇದು ಪ್ರತಿ ಶಾಲೆಗಳಲ್ಲಿ, ಕಾಲೇಜಿನಲ್ಲಿ ಈ ತರದ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಾಗ ಅವ್ರಿಗೂ ಇದು ಪರಿವರ್ತನೆ ಆಗುತ್ತೆ. ಕನ್ನಡ ಕಾರ್ಯಕ್ರಮ ಅಂತಂದ್ರೆ ಆರ್ಕೆಸ್ಟ್ರಾ, ವಿಚಾರ ವಿನಿಮಯ ಆಗ್ಬೇಕು. ಆ ವಿಚಾರ ವಿನಿಮಯ ಆದಾಗ ನಾಲ್ಕು ಜನಕ್ಕೆ ಅರ್ಥಕೊಳ್ತಾರೆ, ಈ ನಮ್ಮ ಭಾಷೆಗೆ ಯಾರ್ಯಾರು ದುಡಿದಿದ್ದಾರೆ, ಎಷ್ಟು ಸದೃಢವಾಗಿದೆ. ಮತ್ತೊಂದು ಅಬ್ಬಯ್ಯ ನಾಯ್ಡು ಸಂಬಂಧಪಟ್ಟಂಗೆ ಬಂತು ಅಂತಂದ್ರೆ, ಈ ಒಂದು ಪ್ರದೇಶದಲ್ಲಿ ಅಬ್ಬಯ್ಯ ನಾಯ್ಡುರವರು ಬಂದಂಥದ್ದು, ಅವ್ರು ಬಂದಂಥದ್ದು ಪಾಪ ಕೂಲಿ ಕೆಲಸ ಮಾಡಿಕೊಂಡು, ಕರ್ನೆ ಹಿಡ್ಕೊಂಡು, ಮೇಸ್ತ್ರಿ ಕೆಲಸ ಮಾಡಿ ಬಂದಂಥದ್ದು. ಅವ್ರಿಗೂ ಕನ್ನಡದ ಮೇಲಿರೋ ಅಭಿಮಾನ ನೋಡಿ.
ಕನ್ನಡ ಒಂದು ಮೇಲಿನ ಅಭಿಮಾನಕ್ಕೆ ಎಷ್ಟಿದೆ ಅಂದ್ರೆ, ಒಂದು ನಾನು ಕೂಡ ನಾನು ಒಂದು ಚಲನಚಿತ್ರ ನಿರ್ಮಾಣ ಮಾಡಬೇಕು ಅನ್ನುವಂಥ ಕನಸು ಅವ್ರು ಕಟ್ಕೊಂಡು ಅವ್ರು ಮುಂದೆ ಮುಂದೆ ಸಾಕ್ತಾರೆ. ಆ ಕನಸು ಕಟ್ಕೊಂಡು ಮುಂದೆ ಸಾಗದಂತ ಸಂದರ್ಭದಲ್ಲಿ ಅವ್ರಿಗೆ ನಂತರ ಬರುವಂತದ್ದು ಒಂದು ಆಸ್ಪತ್ರೆಯಲ್ಲಿ ಒಂದು ಚಲನಚಿತ್ರ ನಡೀತಾ ಇರುವಂತ ಸಂದರ್ಭದಲ್ಲಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ವೈದ್ಯರಿಗೆ ತೊಂದರೆ ಆಗುತ್ತಲ್ಲ ಅಂತದ್ದು ಮನಗಂಡು ಅವ್ರೇನ್ ಮಾಡ್ತಾರೆ, ಕೂಡಲೇ ಸ್ಟುಡಿಯೋ ಒಂದು ಓಪನ್ ಮಾಡ್ತಾರೆ. ಅಲ್ಲೇ ನಾವು ಆಸ್ಪತ್ರೆನ ನಿರ್ಮಾಣ ಮಾಡುವಂತದ್ದು ಒಂದು ಮಾಡ್ಕೊಳ್ತದ್ದು. ಪರಿಕಲ್ಪನೆ ನೋಡಿ. ನಾನು ಯಾಕೆ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಅಂದ್ರೆ, ಬೆಟ್ಟೇಗೌಡರಿಗೆ, ರವಿಕುಮಾರ್ ಅವ್ರಿಗೆ, ಹೊನ್ನಮ್ಮ ಅವ್ರಿಗೆ, ನಿರ್ಮಲಾ ದೇವಿಗೆ, ನೀವು ಕಾರ್ಯಕ್ರಮ ರೂಪಿಸ್ಕೊಬೇಕಾದ್ರೆ, ನಿಮ್ಮ ಸಂಘ ಸಂಸ್ಥೆಗಳಿಂದ ನಡೀತಾ ಇರುವಂತ ಕಾರ್ಯಕ್ರಮ ರೂಪಿಸ್ಕೊಬೇಕಾದ್ರೆ ನೀವು ವಾರ್ಷಿಕವಾಗಿ ಏನೇನ್ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೀವಿ, ಯಾವ್ಯಾವ ಕಾರ್ಯಕ್ರಮಗಳಿಗೆ ನಾವು ಏನೇನ ನಾವು ಮಾಡ್ಲಿಕ್ಕೆ ಬಯಸ್ತಾ ಇದೀವಿ ಅನ್ನುವಂಥದ್ದು ರೂಪರೇಷ ಸಿದ್ಧ ಮಾಡ್ತಾರೆ. ಇಲ್ಲಿ ಪ್ರತಿಯೊಬ್ಬರು ಸೇರಿರೋದು ಒಂಥರ ಆಧಾರ ಸ್ತಂಭದ ತರ. ಇಲ್ಲಿ ನೋಡಿ ಕಾಣ್ತಾ ಇದೆಯಲ್ಲ ಪಿಲ್ಲರ್ಗಳು, ಈ ಪಿಲ್ಲರ್ಗಳ ತರ ನೀವೆಲ್ಲ ಸೇರಿರುವಂತದ್ದು. ನಾವು ಸದೃಢವಾಗಿ ನಿಂತಾಗ ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ಅತ್ಯುತ್ತಮವಾದಂತ ಕನ್ನಡದ ಕಾರ್ಯಕ್ರಮವನ್ನ ಇಡೀ ರಾಜ್ಯಕ್ಕೆ ಮಾಡಿ ತೋರಿಸುವಂತ ಶಕ್ತಿ ನಮ್ಗಿದೆ. ಅದನ್ನ ತಾವೆಲ್ಲರೂ ಜೊತೆ ಆದಾಗ ಅಷ್ಟೇ ಅರ್ಥಪೂರ್ಣವಾಗಿ ನಾವು ಕನ್ನಡ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತ ಅಪ್ಪಯ್ಯ ನಾಯ್ಡುರವರು ಆ ಒಂದು ಸ್ಟುಡಿಯೋನ ನಿರ್ಮಾಣ ಮಾಡಿ 7 ಎಕರೆ ಸ್ಟುಡಿಯೋ ಆ ಜಾಗದ ಅವರು ಖರೀದಿ ಮಾಡ್ತಾರೆ. ಖರೀದಿ ಮಾಡಿ ಆ ಮಾಯಮ್ಮ ಮಲ್ಲಾರೆಡ್ಡಿ ಕಲ್ಯಾಣ ಮಂಟಪ ಅದೊಂದು ಪಕ್ಕದಲ್ಲಿದೆ, ಮೈಲಾರಪ್ಪ ಅನ್ನೋರ ಹತ್ರನೇ ಅವರು ಆ ಜಮೀನ ಖರೀದಿ ಮಾಡಿ ಆ ಖರೀದಿಲಿ ಸ್ಟುಡಿಯೋ ಮಾಡಬೇಕು, ಕನ್ನಡ ಚಲನಚಿತ್ರರಂಗದ ಸ್ಟುಡಿಯೋ ಮಾಡಿ ಅಲ್ಲಿ ಅನೇಕರಿಗೆ ಅವರ ಇದನ್ನ ಇವಾಗ ಮಿನಿ ಚಿತ್ತೂರು ಅಂತಾನೆ ನಾವು ಕರಿತೀವಿ. ನೀವು ನೋಡ್ಬೋದು, ಅಲ್ಲಿ ಸುಮಾರು 7 ಬಸ್ ಓಡುತ್ತದೆ ಚಿತ್ತೂರಿಗೆ, ತಿರುಪತಿಗೆ ಒಂದು ಬಸ್ಸು, ಈ ತರ 7 ಬಸ್ಸುಗಳು ಚಿತ್ತೂರಿಂದ ಹೊರಡುತ್ತೆ. ಆದ್ರೆ ಅವ್ರಿಗೆ ಮೌಲ್ಯ ಗೊತ್ತಿಲ್ಲ, ಕನ್ನಡದ ಬಗ್ಗೆ ಗೊತ್ತಿದೆಯಲ್ಲ ಗೊತ್ತಿಲ್ಲ. ಕಲ್ಸ್ಬೇಕಾಗಿರೋದು ಯಾರು? ನಾವು ತಾನೇ. ಏ, ನಿಮ್ ಚಿತ್ತೂರಲ್ಲಿ ಕೊಡುಗೆ ಬಹಳಷ್ಟು ಇದೆಯಪ್ಪ ನಮ್ಮ ಕನ್ನಡಕ್ಕೋಸ್ಕರ. ಇದನ್ನ ನೀವು ಅರ್ಥಕೊಳ್ಳಿ. ನೀವು ನಿಮ್ಮ ಭಾಷೆಗಳ ಜೊತೆ ಸೇರ್ಕೊಂಡ್ಬಿಟ್ಟು ಕನ್ನಡನೇ ಮರ್ತ್ಬಿಟ್ರೆ ಹೇಗೆ? ಅದನ್ನೇ ಹೇಳ್ತಾ ಇದ್ದದ್ದು ಕುವೆಂಪು, ಬಡಿದೆಚ್ಚರಿಸು ಅಂತ ಹೇಳ್ತಾ ಇದ್ರಲ್ಲ, ಅದನ್ನು ಮಾತಿನಲ್ಲಿ ಬಡಿದೆಚ್ಚರಿಸು, ಕಲ್ಲಲ್ಲ. ಅವ್ರ ಜವಾಬ್ದಾರಿ ಇದೆ, ಅವ್ರ ವ್ಯಾಪಾರ ಏನಿದೆ ಮಾಡ್ಲಿ. ಆದ್ರೆ ಅಪ್ಪಯ್ಯ ನಾಯ್ಡು ಮಾಡಿದಂತ ವ್ಯಾಪಾರ ಏನಿದೆ, ಕನ್ನಡ ಕಟ್ಟೋ ಕೆಲಸದ ಜೊತೆಗೆ ಅವರು ಚಲನಚಿತ್ರಕ್ಕೆ ಏನ್ ಬೇಕು ಅದನ್ನ ಮಾಡಿಕೊಟ್ಟಂತ ವ್ಯವಸ್ಥೆ. ಇವತ್ತು ಅನೇಕ ಚಲನಚಿತ್ರ ನಟರು ಆ ಅಪ್ಪಯ್ಯ ನಾಯ್ಡು ಸ್ಟುಡಿಯೋಗೆ ಬಂದು ಹೋಗಿದ್ದಾರೆ. ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ, ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಆ ಅಬ್ಬಯ್ಯ ನಾಯ್ಡು ಸ್ಟುಡಿಯೋಗೆ ಬಂದು ಹೋಗಿದ್ದಾರೆ. ಅವ್ರು ಕೊನೆಗೆ ಹಣಕಾಸು ಮುಗ್ಗಟ್ಟಿಗೆ ಸಿಕ್ಕಾಕೊಂಡು ಅನೇಕ ಸಮಸ್ಯೆಗಳು ಕೊಡ್ತಾರೆ. KSFC loan ಹಾಕೊಂಡಾಗ ಸುಮಾರು 1.5 ಕೋಟಿ ಬಡ್ಡಿಗೆ ಹಾಕಿದ್ರೆ 8 ಕೋಟಿ, 6 ಕೋಟಿ ಚಿಲ್ಲರೆ ಬಡ್ಡಿನೇ ಆಗಿದೆ. 1.5 ಕೋಟಿ ಲೋನ್ಗೆ 6 ಕೋಟಿ ಬಡ್ಡಿ ಅಂತಂದ್ರೆ ಅದಕ್ಕೆ ನೆರವು ಬಂದವರು ಯಾರು? ತಿರ್ಗಾ ಮತ್ತೆ ಅಂಬರೀಷ್ ಅವ್ರು ಬರ್ತಾರೆ.
ವೆಂಕಟರಾಮು ಅಂತ ಅವರೊಬ್ರು ಇದ್ರು ಅಲ್ಲಿ ಸ್ಥಳೀಯರು. ಅವರು ನಮ್ಮ ಇದು ಮಾಡಿ ರಮೇಶ್ ಅವರು, ಅವರ ಮಗ, ಅಬ್ಬಯ್ಯನಾಡು ಅವ್ರ ಮಗ, ಅವರು ರಮೇಶ್ ಅವ್ರ ಜೊತೆಗೆ ಹೋಗಿ ಅಂಬರೀಷ್ ಅವ್ರನ್ನ ಭೇಟಿ ಮಾಡಿ ಈ ತರ ಆಗಿದೆ ಅಂತ ಅಂದಾಗ ಆ KSFC ಲೋನ್ಗೆ ಕಡಿಮೆ ಇದು ಮಾಡ್ಲಿಕ್ಕೆ ಏನ್ ಸಾಧ್ಯ ಆಗುತ್ತೋ ಅದನ್ನೆಲ್ಲ ಸಹಾಯ ಮಾಡಿದಂಥದ್ದು ಅಂಬರೀಷ್ ಅವರು ಅನ್ನೋದು ಅವ್ರು ಹೇಳ್ತಾರೆ ಒಂದ್ ಕಡೆ. ಅರ್ಥ ಮಾಡ್ಕೊಳ್ಳಿ, ಅಂಬರೀಷ್ ಅವರು ಕೂಡ ಯಾವ ಯಾವ ರೀತಿ ಸೇವೆ ಮಾಡಿರ್ತಾರೆ ಅನ್ನೋದು ನಮ್ಗೆ ಗೊತ್ತಿರಲ್ಲ. ಇದನ್ನೇ ಹೇಳುವಂಥದ್ದು, ಒಬ್ರು ಸಹಾಯ ಮಾಡಿದಾಗ ಅದನ್ನ ಸ್ಮರಿಸ್ಬೇಕು ಅಂತ. ಅದನ್ನ ರಮೇಶ್ ಅವರು ಒಂದು ಮಾಧ್ಯಮದ ಮುಖಾಂತರ ಅವ್ರು ತಿಳಿಸಿದ್ರು. ನನ್ಗೆ ಅಂಬರೀಷ್ ಅವರು ಸಹಾಯ ಮಾಡಿದ ಸಂದರ್ಭದಲ್ಲಿ ನಮ್ಮ ಕುಟುಂಬ ಸಾಲದ ಮುಗ್ಗಟ್ಟಲ್ಲಿ ಸಿಕ್ಕಾಕೊಂಡಿತ್ತು. ಆ 7 ಎಕರೆ ಇದ್ದಿದ್ದನ್ನು ನಾವು 5 ಎಕರೆ ನಾವು ಕೊಟ್ಬಿಟ್ವಿ, ಯಾಕಂದ್ರೆ ಸಾಲ ತೀರ್ಸ್ಕೋಬೇಕಾಗಿತ್ತು. ಇನ್ನು ಮಿಕ್ಕಿದ 3/4 ಎಕರೆ ಇತ್ತಲ್ಲ, ಅದನ್ನು ಉಳಿಸ್ಕೊಂಡಿದೀವಿ, ಅದನ್ನು ಕೊಡ್ಲಿಕ್ಕೆ ನಮ್ಗೆ ಅವಕಾಶ ಇತ್ತು. ಆದ್ರೆ ನಮ್ಮ ತಂದೆಯ ಹೆಸರು ಇವತ್ತು ಅದು ಅಬ್ಬಯ್ಯನಾಡು ಬಸ್ ನಿಲ್ದಾಣ ಅಂತ ಆಗಿದೆ. ಅಬ್ಬಯ್ಯನಾಡು ಸ್ಟುಡಿಯೋ ಅನ್ನುವಂಥದ್ದು ಒಂದು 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 ಅದು ಜನಮಾನಸದಲ್ಲಿ ನಿಂತಿದೆ. ಅದನ್ನ ಅಳಿಸ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು ಇವತ್ತು ಕೂಡ ಆ ಸ್ಟುಡಿಯೋದ ಹಂಗೆ ಇಟ್ಟಿದೀವಿ ಅಂತ ಹೇಳ್ತಾರೆ. ಆ ಸ್ಟುಡಿಯೋದಲ್ಲಿ 2 ಹೆಸರುಗಳಿವೆ. ಒಂದು ದೊಡ್ಡ ಸ್ಟುಡಿಯೋ, 2 ಸಭಾಂಗಣಗಳಿವೆ. ಆ ಸ್ಟುಡಿಯೋದಲ್ಲಿ ಒಂದು ಸಭಾಂಗಣ ಪುಟ್ಟಣ್ಣ ಕಣಗಾಲ್ ಹೆಸರಲ್ಲಿ ಇರ್ತಾರೆ, ಮತ್ತೊಂದು ಹೆಸರು ಹುಣಸೂರು ಕೃಷ್ಣಮೂರ್ತಿಯವರ ಹೆಸರಲ್ಲಿ ಇರ್ತಾರೆ. ಎಷ್ಟು ಎಷ್ಟು ಸೊಗಸಾಗಿದೆ ಅರ್ಥ ಮಾಡ್ಕೊಳ್ಳಿ ಅಲ್ವಾ? ಅದನ್ನ ಅವ್ರ ಹೆಸರು ಹೇಳ್ಕೊಬೋದಾಯ್ತಲ್ಲ ನೋಡಿ, ಎಷ್ಟು ಎಷ್ಟು ಅರ್ಥಪೂರ್ಣ, ಆ ವೇದಿಕೆಗೆ ಎಷ್ಟು ಗಾಂಭೀರ್ಯತೆ, ಅದು ಎಷ್ಟು ಪ್ರೌಢಿಮೆ. ಸೊ ಆ ಮಕ್ಕಳನ್ನು ಎಷ್ಟು ಸ್ಮರಿಸ್ಕೋಬೇಕು ಇವತ್ತು. ಅದನ್ನ ಉಳಿಸ್ಕೊಂಡಿದ್ದಾರೆ ಅಂತಂದ್ರೆ ಅವ್ರ ತಂದೆಯ ಒಂದು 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 ನೆನಪಿಗೋಸ್ಕರ. ಅವ್ರ ತಂದೆ ಯಾರು ಕಮರ್ಷಿಯಲ್ ಯೋಚನೆ ಮಾಡ್ಬೋದಲ್ಲ. ಇವತ್ತಿನ ನಾಯ್ಡುಗಳು ಯೋಚನೆ ಮಾಡೋ ರೀತಿ ಕಮರ್ಷಿಯಲ್ ಆಗಿ ಯೋಚನೆ ಮಾಡಿದ್ರೆ ಅವರು ಅದನ್ನು ಮಾಡ್ಲಿಕ್ಕೆ ಅವಕಾಶ ಇತ್ತು. ಆದರೆ ಅದ್ರ ಹೊರತಾಗಿ ನಿಲ್ಲುವಂತ ವ್ಯಕ್ತಿತ್ವಗಳನ್ನ ನಾವು ಮಕ್ಕಳುಗಳಿಗೆ ಬಿತ್ತನೆ ಮಾಡ್ಬೇಕಾಗುತ್ತೆ. ಬರೀ ಅದೊಂದೇ ಅಲ್ಲ, ಎಷ್ಟೋ ಜನ ಇವತ್ತು ಕಂಪ್ನಿ ಸ್ಟಾರ್ಟ್ ಮಾಡ್ತಾರೆ, ಕಾರ್ಡ್ ಸ್ಟಾರ್ಟ್ ಮಾಡ್ತಾರೆ ಅವ್ರ ತಂದೆ ತಾಯಿ ಹೆಸರುಗಳಲ್ಲಿ. ಆದ್ರೆ ಅದನ್ನ ಬೆಳೆಸ್ಬೇಕಲ್ಲ. ಅವ್ರ ತಂದೆ ತಾಯಿಗಳು ಗೊಂತಿ ಕಂಪ್ನಿ ಮಾಡಿದ್ರೆ ಅದೊಂಥರ, ಅದನ್ನ ಮಾಡಿ ಮುಚ್ಚುವಂತ ಪರಿಸ್ಥಿತಿ ಅದೇ ಇವ್ರು ಬಂದಾಗ ಮತ್ತೆ ಅವ್ರ PhDಗಳು ಕಲ್ತು ಏನ್ ಪ್ರಯೋಜನ? ಅವ್ರ PhDಗಳಾಗ್ಲಿ ಮತ್ತೊಬ್ಬರಾಗ್ಲಿ ಏನೇ ಆಗ್ಲಿ ಯಾವ ಗಣ್ಯಾತಿ ಗಣ್ಯರಾದ್ರೂ ಏನ್ ಪ್ರಯೋಜನ? ಅವ್ರ ತಂದೆ ತಾಯಿ ಹೆಸರಲ್ಲಿ ಅವರೇ ಮಾಡೋಂಥ ಕಂಪ್ನಿಗಳನ್ನ ಅವರೇ ಮುಚ್ತಾರೆ ಅಂತಂದ್ರೆ ಅಂತವ್ರಿಗೆ ಏನಂತ ನಾವ್ ಹೇಳ್ಬೇಕು? ಅದನ್ನೇ ಹೇಳ್ಬೇಕಾಗಿರೋದು. ಮಕ್ಳಿಗೆ ನಾವು ತಿಳಿಸ್ಕೊಡ್ಬೇಕಾಗಿರೋದು ಏನು ಅಂದ್ರೆ, ತಂದೆ ತಾಯಿ ಏನು ಭದ್ರ ಬುನಾದಿ ಆಗ್ತಾರಲ್ಲ ಅಥವಾ ಅವ್ರ ಹೆಸರನ್ನ ನಾವು ಬಳಸ್ತಾ ಇದೀವಿ ಅಂತ ಬಹಳ ಎಚ್ಚರವಾಗಿರ್ಬೇಕಾಗ್ತದೆ. ಮಕ್ಕಳುಗಳ ಜವಾಬ್ದಾರಿನೂ ಅಷ್ಟೇ ಕೂಡ. ನಿಮ್ಮ ತಂದೆ ತಾಯಿಗಳು ಶ್ರಮ ಬೀಳ್ತಾ ಇದ್ದಾರೆ ಅಂತಂದ್ರೆ ಅದು ನಿಮ್ಮ ಮೊಬೈಲ್ ಇಟ್ಕೊಳ್ಳಿಕ್ಕಲ್ಲ. ನಿಮ್ಮ ಮೊಬೈಲ್ ಇಟ್ಕೊಳ್ಳಿ ಮಾಹಿತಿ ತಗೊಳಕ್ಕೆ, ಮಾಹಿತಿ ತಗೊಳ್ಳೋದಕ್ಕೆ, ಗೇಮ್ ಆಡೋದಕ್ಕಲ್ಲ.
ಆ ಮೊಬೈಲ್ ಅನ್ನೋದನ್ನ ಮಾಹಿತಿ ಸಂಗ್ರಹಿಸಿ, ಪ್ರಪಂಚದಾದ್ಯಂತ ಇರುವಂತ ಮಾಹಿತಿಗಳು ನಿಮ್ ಕೈಯಲ್ಲಿ ಬೆರಳೆಣಿಕೆ ತುದಿಗಳಲ್ಲಿ ಸಿಕ್ಬಿಡುತ್ತೆ. ಗೇಮು ಸಿಗುತ್ತೆ. ಆಯ್ಕೆ ನಿಮ್ದು, ಆಯ್ಕೆ ನಿಮ್ದು. ನೀವೇನಾಗಬೇಕು ಅದ್ರ ತಕ್ಕಂಗೆ ರೂಪಿಸ್ಕೊಳ್ಳಿ. ಇಷ್ಟು ನಾನು ಹೇಳಕ್ಕೆ ಇಷ್ಟಪಟ್ಟು, ಇನ್ನು ಮುಂದೆ ಗೌಡ್ರೆ, ನಮ್ಮ ನವಚೇತನ ಚಾರಿಟಬಲ್ ಟ್ರಸ್ಟ್ ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮನ ರೂಪಿಸ್ತಾ ಇದ್ವಿ. ಇದು ಒಂದು ಮಾದರಿ ಸಂಸ್ಥೆ ಆಗಿ ಪರಿವರ್ತನೆ ಆಗಲಿ, ಇಡೀ ಬೆಂಗಳೂರಿನಲ್ಲೇ ಅತ್ಯುತ್ತಮವಾದಂಥ ಕನ್ನಡದ ಕಾರ್ಯಕ್ರಮ ಆಗಿರಲಿ, ಸಾಂಸ್ಕೃತಿಕ ಆಗಿರಲಿ, ರಂಗಭೂಮಿ ಆಗಿರಲಿ, ಕ್ರೀಡೆ ಆಗಿರಲಿ, ನೀವು ಬಹಳ ದೂರ ಪರಿಕಲ್ಪನೆಗಳಿದೆ. ಅದನ್ನ ಸಾಕಾರಗೊಳಿಸ್ಬೇಕಾದ್ರೆ ತೀರಾ ಒತ್ತಡ ಹಾಕೊಳ್ಳೋಕ್ ಹೋಗ್ಬೇಡಿ. ಯಾಕಂತಂದ್ರೆ ಅದು ಹಣಕಾಸು ನಮ್ಗೆ ಪೆಟ್ಟು ಬರ್ತವೆ, ರಾಜಕೀಯ ಇಚ್ಛಾಶಕ್ತಿಗಳು ಮತ್ತೊಂದು ಇನ್ನೊಂದು ಎಲ್ಲ ಬರ್ತವೆ. ನಮ್ಗೆ ಬೇಕಾಗಿರೋ ನಾಡಿಗರಂತ ರಾಜಕಾರಣಿಗಳು. ಇವತ್ತಿನ ದಿನ ರಾಜಕಾರಣಿಗಳು ಕಡಿಮೆ ಆಗೋಗಿದ್ದಾರೆ, ಉತ್ತಮ ರಾಜಕಾರಣಿಗಳು. ನಾಡಿಗರೆಲ್ಲ ಏನ್ ಗೊತ್ತಾ, ಅವ್ರು ಸಂಸ್ಥೆಗೋಸ್ಕರ ದುಡಿದು ಬಿಟ್ಟಿದ್ದಾರೆ. ನಾಡಿಗಳು, ನಾನು ಹೇಳ್ತಾ ಇರೋದ್ರಲ್ಲಿ ತಪ್ಪಿದ್ರೆ ನಾನು ತಿದ್ದಿ. ಅವರು ಯಾವುದೇ ಯಾವುದೇ ಪದವಿ ಅಲಂಕಾರಕ್ಕಲ್ಲ, ಒಂದೇನೋ ಅವರು ಒಂದು ಸ್ಪಷ್ಟ ನಿರ್ಧಾರದೊಂದಿಗೆ ಉತ್ತಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಅವ್ರು ಇಡೀ ಇದನ್ನ ಜೀವನನೇ ಅವರು ಸವಿಸಿರ್ತಾರೆ. ಇವತ್ತಿನ ದಿನ ಏನಾಗ್ತಾ ಇದೆ, ಯಾರ್ಯಾರಿಗೋ ಬಂದು ಅವರು ಅರ್ಥಪೂರ್ಣ ಇಲ್ಲದೆ ಇರೋರ್ದೆಲ್ಲ ಬಂದಾಗ ಏನಾಗುತ್ತೆ, ನಮ್ಮ ಮಕ್ಕಳುಗಳಿಗೆ ನಾವು ಅರ್ಥಪೂರ್ಣವಾದಂತ ಮಾಹಿತಿನ ರಾಜಕಾರಣನ ಬಿಡದೇ ಇದ್ರೆ ಏನಾಗುತ್ತೆ, ಸಮಾಜ ತಂತಾನೆ ಕೆಟ್ಟೋಗ್ತಾ ಇರುತ್ತೆ. ಸಮಾಜದಲ್ಲಿ ಉತ್ತಮರನ್ನ ಆಯ್ಕೆ ಮಾಡಿ ಕಳಿಸ್ಕೊಟ್ಟಾಗ ಅಲ್ಲಿ ಸದೃಢ ಸಮಾಜ ನಿರ್ಮಾಣ ಆಗುತ್ತೆ. ಸದೃಢವಾದಂತ ಯುವಕರುಗಳು, ಯುವತಿಯರು, ಮಕ್ಕಳುಗಳಿಗೆ ಅದೊಂದು ಮಾರ್ಗದರ್ಶನ ನೀಡಿದಂಗೆ ಆಗುತ್ತೆ. ಇಂಥ ಉತ್ತಮರನ್ನ ನೀವು ಆಯ್ಕೆ ಮಾಡುವಂತ ಪರಿಕಲ್ಪನೆಯನ್ನ ಬೆಳೆಸ್ಕೊಳ್ಳಿ ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ಅಂತ. ಯಾವಾಗ ಅದಾಗುತ್ತೆ, ತಂತಾನಾಗೆ ಸಾಹಿತ್ಯ ವಲಯದಲ್ಲಾಗಿರ್ಬೋದು, ಸಾಂಸ್ಕೃತಿಕ ವಲಯದಲ್ಲಾಗಿರ್ಬೋದು, ಕ್ರೀಡಾ ವಲಯದಲ್ಲಾಗಿರ್ಬೋದು, ಬಹಳ ದೊಡ್ಡ ಹೆಸರು ಈ ಮಕ್ಕಳುಗಳು ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಕನ್ನಡ ನುಡಿಗಾಗಿ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿರುವಂತದ್ದು ಮಕ್ಕಳ ಗೊತ್ತಾ ಯಾರು? ನೋಡೋಣ, ತಿಳ್ಕೊಳ್ಳೋಣ.
Kuvempu, Da Ra Bendre, Shivarama Karanth, Masti Venkatesh Iyengar, U R Ananthamurthy, Vikram Gokak, Girish Karnad.
ಆಮೇಲೆ
Chandrashekhar Kambar.
ಜೋರಾದ ಚಪ್ಪಾಳೆ. ಓಕೆ, ನೋಡಿದ್ರ ಎಷ್ಟು ಚೆನ್ನಾಗಿ ಎಂಟು ಜ್ಞಾನಪೀಠ ಪ್ರಶಸ್ತಿಗಳ ವಿಜೇತರದ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ, ಆ ಎಂಟು ಜನ ಭಾರತೀಯ ಜ್ಞಾನಪೀಠ ಪ್ರಶಸ್ತಿನ ನಮ್ಮ ಕನ್ನಡ ಎಷ್ಟು ತೊದಲು ನುಡಿಯೊಂದಿಗೆ ಎಷ್ಟು ಚೆನ್ನಾಗಿ ಮುದ್ದಾಗಿ ಮಗು ಹೇಳ್ತು. ಈ ಮಕ್ಕಳುಗಳಲ್ಲಿರುವಂತ ಪ್ರತಿಭೆಗಳನ್ನ ನಾವು ನೋಡ್ಲಿಕ್ಕೆ ಇಲ್ಲಿ ಸೇರ್ಬೇಕಾಗಿರೋದು. ನಾವು ಮನೆ ಕೂತ್ಕೊಂಡು ಟಿವಿ ನೋಡೋದಕ್ಕಲ್ಲ, ಅದು ಬಿಡಿ, ಅದು ಬೇರೆ ಕಡೆ ಹೊಟ್ಟೋಗಿದೆ. ನಾವಿವಾಗ ಏನ್ ಮಾಡ್ಬೇಕು, ಇದು ಸೇರಿಸ್ತಾ ಇದ್ರಲ್ಲ ಬೆಟ್ಟೆಗೌಡರು, ನೀವೆಲ್ಲ ನವಚೇತನ ಚಾರಿಟಬಲ್ ಟ್ರಸ್ಟ್ ಅಲ್ಲಿ ಈ ವಾತಾವರಣ ಸೃಷ್ಟಿ ಮಾಡಿದ್ರೆ ಮಕ್ಕಳುಗಳು ಬಹಳ ಆಸಕ್ತಿಯಿಂದ ಕೇಳಿ ಅವರು ಕೂಡ ಕನ್ನಡದ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಂಡು ಬಹಳ ಚೆನ್ನಾಗಿ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಒಂದೆರಡು ಮೂರು ಘೋಷಣೆ ಕೂಗೋಣ. ಜೋರಾಗಿ ಕೂಗ್ಬೇಕು, ಆಯ್ತಾ? ಹೋರಾಟ ಬಂದಾಗ ಹೋರಾಟದ ರೀತಿಲಿ ಕೂಗ್ಬೇಕು. ಓಕೆ, ಕನ್ನಡಕ್ಕೆ ಬಂದಾಗ ಅಷ್ಟೇ. ಕನ್ನಡ ಕನ್ನಡ ಅಂದ್ರೆ ಏನ್ ಅನ್ಬೇಕು ಅಂತ ಹೇಳಿದೀನಿ?
ಎಲ್ಲರೂ ಜೊತೆ ಕೊಡ್ಬೇಕು, ಯಾಕಂದ್ರೆ ನಮ್ಮ ಭಾಷೆ. ಕನ್ನಡ ಕನ್ನಡ, ಕನ್ನಡ ಕನ್ನಡ. ಬನ್ನಿ ಅಂತಾನೂ ಹೇಳ್ಬೋದು, ಬರ್ರಿ ಅಂತನಾದ್ರೂ ಹೇಳ್ಬೋದು. ಈ ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ ಇದೆಯಲ್ಲ, ಇದು ಚಂಪಾ ಅವ್ರು ಕೊಟ್ಟಂತ ಘೋಷವಾಕ್ಯ. ಚಂಪಾ, ಚಂಪಾ ಯಾರು ಹೇಳು? ಚಂಪಾ ಯಾರು? ಚಂಪಾ ಅವರ ಪೂರ್ಣ ಹೆಸರು ಚಂದ್ರಶೇಖರ ಪಾಟೀಲ. ಕೇಳಿದ್ರಾ? ಅನೇಕ ನಿಮ್ಮ ಪುಸ್ತಕದಲ್ಲಿ ಬಂದಿರ್ತದು. ಚಂದ್ರಶೇಖರ ಪಾಟೀಲ್ ಅವರು ಕನ್ನಡ ಸಾಹಿತ್ಯ ಪರಿಷತ್ನ ಕೇಂದ್ರದ ಅಧ್ಯಕ್ಷರು ಆಗಿದ್ರು. ಇವತ್ತಿನ ಅಧ್ಯಕ್ಷರು ಬಿಡಿ. ಇದೆ, ಇದೆಯಾ? ಓ, ಹಾ. ಇವತ್ತಿನ ಅಧ್ಯಕ್ಷರು ಬಿಡಿ, ಅದನ್ನ ನಾನು ಬೇರೆ ವೇದಿಕೆಗಳಲ್ಲಿ. ನಾವು ಈ ಬರ್ರಿ ನಮ್ಮ ಸಂಗಡ ಅಂತ ಹೇಳ್ಬೇಕು. ಕನ್ನಡ ಕನ್ನಡ. ಇದು ಪದ್ಮನಾಭನಗರ ಕೇಳುತ್ತಾ? ಗೌಡನಪಾಳ್ಯನೇ ಕೇಳ್ತಾ ಇಲ್ಲ, ಜೋರಾಗಿ ಹೇಳ್ಬೇಕು. ಕನ್ನಡ ಕನ್ನಡ, ಕನ್ನಡ ಕನ್ನಡ. ಎಲ್ಲೆಲ್ಲಿ ನೋಡಿ ಕನ್ನಡ ಕನ್ನಡ, ಎಲ್ಲೆಲ್ಲಿ ನೋಡಿ ಪ್ರೀತಿಯಿಂದ ಹೇಳಿ, ಆತ್ಮದಿಂದ ಹೇಳಿ, ತೊಡೆತಟ್ಟಿ ಹೇಳಿ, ತೋಳ ತಟ್ಟಿ ಹೇಳಿ, ಆ ಕನ್ನಡ ಕನ್ನಡ. ತಾಯಿ ಭುವನೇಶ್ವರಿಗೆ, ಕನ್ನಡ ತಾಯಿಗೆ, ಕನ್ನಡಾಂಬೆಗೆ. ಕನ್ನಡವೇ ಸತ್ಯ, ಕನ್ನಡವೇ ಸತ್ಯ, ಕನ್ನಡವೇ ಸತ್ಯ. ಸಿರಿ ಕನ್ನಡಂ, ಸಿರಿ ಕನ್ನಡಂ, ಸಿರಿ ಕನ್ನಡಂ, ಸಿರಿ ಕನ್ನಡಂ. ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ. ಸತ್ತಂತಿಹರನು, ಸತ್ತಂತಿಹರನು, ಕಚ್ಚಾಡುವರನು, ಕಚ್ಚಾಡುವರನು. ಇಷ್ಟು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಬಹಳ ಸಮಯ ತಗೊಂಡೆ ಅಂತಂದ್ರೆ ಕ್ಷಮೆ ಇರಲಿ ಅಂತ ಹೇಳ್ತಾ, ನಾನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನವಚೇತನ ಚಾರಿಟಬಲ್ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ಮತ್ತು ಚಿಣ್ಣರಿಗೂ ಕೂಡ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಕನ್ನಡ.